ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ಡಾ.ಬಿ.ಆರ್. ಅಂಬೇಡ್ಕರ್ ಸರ್ಕಲ್ದ ಬಳಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಬೀದರ್ನ ಯುವೋತ್ಸಾಹಿ ತರುಣ ಸಂಸದ ಸಾಗರ್ ಈಶ್ವರ್ ಖಂಡ್ರೆ ಭಾಲ್ಕಿರವರು ಉದ್ಘಾಟಿಸಿ ಮಾತನಾಡಿ, ಅವರು ಈ ದೇಶಕ್ಕೆ ನೀಡಿದ ಸಂವಿಧಾನದಿಂದ ಇವತ್ತು ನಾವು ಬಾಳುತ್ತಿರುವೆವು ಎಂಬುದಾಗಿ ತಿಳಿಸಿದರು. ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಅವರು, ಮಾಜಿ ಮಂತ್ರಿ ಬಂಡೆಪ್ಪ ಕಾಶೆಂಪೂರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸುರೇಶ್ ವೀರಸಂಗಪ್ಪ ಚನ್ನಶೆಟ್ಟಿ ಸಂಗೊಳಗಿ ಅವರು ಮಾತನಾಡಿ ಸಂವಿಧಾನದ ಬಗ್ಗೆ ತಿಳಿಸಿದರು. ಸುಮಂತ್ ಕಟ್ಟಿಮನಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸುನಿಲ್ ಭಾವಿಕಟ್ಟಿ, ವಿಜಯಕುಮಾರ್ ಸೋನಾರೆ ಅವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಈ ಸಮಿತಿಯ ಅಧ್ಯಕ್ಷರು ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂತಹ ಮಾರುತಿ ಬೌದ್ಧೆ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬೌದ್ಧ ಬಂತೆ ಗುರೂಜಿಯವರು ಸಿದ್ದರಾಮ ಶರಣರು ಬೆಲ್ದಾಳ್ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಮಹಾಪರಿನಿರ್ವಾಣ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ಸೇರಿತು.
ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷಕ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ.
ಒಂದು ನಾವು ಹೀರೋ ಕಳ್ಕೊಂಡಿದ್ದೇವೆ ಅಂತ. ಅದು ಹೀರೋ ಯಾವ್ದಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಗಾಂಧೀಜಿ ಅವರ ನುಡಿ ನಮನಗಳು ಡೆಲ್ಲಿಯಲ್ಲಿ ಹ್ಯಾಂಗ್ ಮಾಡ್ತಾರೆ, ಅದೇ ತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಮುಂಬೈಯಲ್ಲಿ ಮುಂದಿನ ದಿನ ಅದೇ ತರ ದೊಡ್ಡ ಪ್ರಮಾಣದಲ್ಲಿ ನುಡಿ ನಮನ ಕಾರ್ಯಕ್ರಮ ಮುಂಬೈಲಿ ಆಗಬೇಕು ಅಂತ ನಾವು ಒಕ್ಕೂರ್ಲಿಂದ, ನಾವು ಅಲ್ಲಿ ಬಂಡೇಪುರ, ಕಾಶಂಪುರ ಅಲ್ಲಿ ಎಲ್ಲ ಪಕ್ಷಾತೀತವಾಗಿ ದೇಶದ ಪ್ರಧಾನಿಯವರಿಗೆ, ಮಹಾರಾಷ್ಟ್ರದ ಸರ್ಕಾರಕ್ಕೆ ಮುಂದಿನ ಮನವಿ ಮಾಡ್ತೀವಿ ಅಂತ ಹೇಳಕ್ ಇಚ್ಛಪಡ್ತೀನಿ. ನಮ್ಮ 140 ಕೋಟಿ ಜನ ಇದ್ದಂತ ದೇಶ, ಇಲ್ಲಿ ಪ್ರಜಾಪ್ರಭುತ್ವ ನಮ್ಮ ಇಡೀ ವಿಶ್ವದಲ್ಲೇ ನಮ್ಮ ಭಾರತದಲ್ಲೇ ದೊಡ್ಡದು. ಅಂತ ಪ್ರಜಾಪ್ರಭುತ್ವದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟರು ನಮ್ಮೆಲ್ಲರಿಗೂ. ಒಬ್ಬರು ಪಂಚಾಯತ್ ಸದಸ್ಯರು ರಾಷ್ಟ್ರಪತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಕ್ಕೋಸ್ಕರ ನಾನು MLA ಆದೆ, ಗೌಸ್ ಅವ್ರು ನಗರಸಭಾ ಅಧ್ಯಕ್ಷರಾದರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದರು, ಮಾಜಿ ಸಚಿವರಾದರು, ಈಗ ಲೋಕಸಭಾ ಸದಸ್ಯರಿದ್ದರು. ಸಂವಿಧಾನ ಕೊಡ್ತಿಲ್ಲ, ನಾವು ಎಕಡೆ ಎಕಡೆ ಎಲ್ಲೆಲ್ಲ ಹೋಗ್ತಿದ್ದೆವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿಗೆ ಒಂದು ಪ್ಯಾರಲಲ್ ಒಂದು ಟೀಮ್ ಅಲ್ಲಿ ಒಂದು ವೇದಿಕೆ ಮೇಲೆ ನಾವೆಲ್ಲರೂ ಸೇರಿದೆವು. ಅಂತ ದೊಡ್ಡ ಮಹಾನ್ ವ್ಯಕ್ತಿ 12ನೇ ಶತಮಾನದಲ್ಲಿ ಹೆಂಗ್ ಬಸವಣ್ಣವರು ಸಮಾಜಕ್ಕೋಸ್ಕರ ಏಕತೆಗಾಗಿ ಸಮಾಜದಲ್ಲಾಗುತ್ತ ಏರುಪೇರುಗಳಿಗೆ ಅವಾಗ ಹೋರಾಡಿದ್ರು. 20ನೇ ಶತಮಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 20ನೇ ಶತಮಾನದಲ್ಲಿ ಹೋರಾಡಿದ್ರು. ಈಗಿನ ಅವ್ರು ಓದ ಅವ್ರ ಬರಗಳು, ಅವ್ರ ಸಾಕಷ್ಟು ಮಾತುಗಳು ಶಿಕ್ಷಣ ಬಗ್ಗೆ, ಹೋರಾಟ ಬಗ್ಗೆ ಮಾತ್ರ ಈಗಿನ ಯುವ ಜನತೆ ಕೇಳಬೇಕು. ಕೇಳೋರ್ ಜೀವನ ಪಾವನ ಮಾಡ್ಕೋಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಓದಿದ್ರು ಅವ್ರು, ಅಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು ಲಂಡನ್ ಅಲ್ಲಿ. ಆ ಒಂದು ಲೈಬ್ರರಿಗೆ ಹೋಗಿ ನಾನು ಭೇಟಿ ಕೊಟ್ಟಿದ್ದೆ. ಅಲ್ಲಿ ಒಳಗೆ ಹೋದ ತಕ್ಷಣ ಇಷ್ಟು ಪಾಸಿಟಿವ್ ಎನರ್ಜಿ ನನ್ನ ಮೈಯಲ್ಲಿ ಬಂತು. ಆ ಒಂದು ಲೈಬ್ರರಿಯಲ್ಲಿ ಆ ಒಂದು ದೊಡ್ಡ ಮಲ್ಟಿಪ್ಲ್ ಸ್ಟೋರ್ ಬಿಲ್ಡಿಂಗ್ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲೇ ಇದ್ದಾರೆ ಅನ್ನೋಂಥ ಆ ಭಾವನೆ ನನ್ನ ಮನಸ್ಸಲ್ಲಿ ಹೇಳ್ತಾ, ಆ ಒಂದು ಭಾವನೆ ನಾನು ನೋಡಿದೆ. ನಾನು ಅವ್ರು ಓದಂತ ಕೂತಂತ ಚೇರು, ಓದಂತ ಡೈನಿಂಗ್ ಟೇಬಲ್, ಅವ್ರ ವಾಸವಿರುವ ಸ್ಥಳ ರೂಮು, ಅವ್ರು ಬರ್ದಂತ ಪೆನ್ನು, ಓದಂತ ಬುಕ್ಕು, ನ್ಯೂಸ್ ಪೇಪರ್ಸು ಅಷ್ಟೊಂದಲ್ಲೆಲ್ಲ ಇನ್ನು ಆಸ್ ಎ ಮ್ಯೂಸಿಯಂ ಆಗಲ್ಲಿ ಇಟ್ಟಿದ್ದಾರೆ. ತಾವು ಕೂಡ ಹೋಗೋ ಭಾಗ್ಯ ಸೌಲಭ್ಯ ಸಿಕ್ಕ ದಯವಿಟ್ಟು ತಾವು ಹೋಗೋದನ್ನ ನೋಡ್ಕೊಂಡು ಬರ್ರಿ.
ಶರಣು ಫೂಲೆ ಅವರು ನಮ್ಮ ಆನಂದ್ ನಗರ್ ನಿವಾಸಿಯಾಗಿದ್ದಾರೆ. ಈ ಎರಡನೇ ಪುಸ್ತಕ ಇದೆ, ತುಂಬಾ ಉತ್ತಮವಾಗಿ ಮೂಡಿ ಬಂದಿದೆ. ಆ ಪುಸ್ತಕವನ್ನ ವಿಶೇಷವಾಗಿ ವಿದ್ಯಾರ್ಥಿಗಳು, ಉಪಾಸಕರು, ಉಪಾಸಕರು ಖರೀದಿ ಮಾಡಿ ಓದಬೇಕಾಗಿ ಮನವಿಯನ್ನ.
ಅಮರ್ ಹೈ, ಅಮರ್ ಹೈ, ಅಮರ್ ಹೈ, ಅಮರ್ ಹೈ. ಜೈ ಭೀಮ್.
ನಮ್ ಖಾಶಂಪುರ್ ತನಾರ ಕೇಳೋಗ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿವಾರಣ ದಿನ. ನಾವು ಎಷ್ಟು ಇರ್ತೀವಿ ಜೀವನದಲ್ಲಿ ಅದು ಇಂಪಾರ್ಟೆಂಟ್ ಅಲ್ಲ, ನಾವು ಇದ್ದಾಗ ಏನ್ ಮಾಡಿ ಹೋಗ್ತೀವಿ ಜೀವನದಿಂದ ಅಂಬೋದು ಇಂಪಾರ್ಟೆಂಟ್. ಹಾಗಾಗಿ ಎಲ್ಲರಿಗೂ ಒಂದೇ ಜನ್ಮ ಸಿಗ್ತದ. ಏಸಿರ್ತಾವ ನಮಗೆ ಮತ್ತೊಂದು ಮತ್ ಮುಂದ್ ಒಂದ್ ಮಾಡ್ತೇವೆ ಅಂತ ಏನಾರು ಇರ್ತದೇನೋ? ಎಲ್ಲರಿಗೂ ಒಂದೇ. ಅದರಲ್ಲೇ ನೀವು ಒನ್ ಡೇ ಮ್ಯಾಚ್ ಮಾಡ್ತೀರಾ, ಏನ್ ಟೆಸ್ಟ್ ಮ್ಯಾಚ್ ಮಾಡ್ತೀರಾ, ಚೌವ ಹೊಡಿತೀರಾ, ಛಕ್ಕ ಹೊಡಿತೀರಿ, ಅವತ್ ಅದರಲ್ಲೇ. ಅಂಥದ್ರಲ್ಲಿ ಇವತ್ತು ನಿಜಕ್ಕೂ ನಾ ಎಲ್ಲ ಹಳ್ಳಿದಾಗ ಹೇಳ್ತೇನೆ ಗೊತ್ತೇವ್ರೆ, ಎಲ್ಲಿ ಹೋದ್ರು ಇವತ್ತಿಂದ ಪರಿಸ್ಥಿತಿಯಲ್ಲಿ ನಾವು ಯಾರಿಗಾರ ಆದರ್ಶ ಅಂತ ತಿಳ್ಕೊಬೇಕು ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ತಿಳ್ಕೊಬೇಕು. ಯಾಕೆ ಈಗ ನಾ ಹೇಳ್ದಲ್ಲ, ಅವತ್ತ ಅವ್ರು ಹುಟ್ಟಿದಾಗ ನಮ್ಮ ಭಾರತ್ ಹೆಂಗಿರ್ತದ ಅಂಬ ಜರ ಒಂದ್ ಮಿನಿಟ್ ಕಣ್ಮುಚ್ಚಿ ಲೆಕ್ಕ ಹಾಕ್ರಿ. ಏನ್ ಚನ್ಸೆಟ್ಟಿ, ಸಾಳಿ ಹೆಂಗಿದ್ದು, ರೋಡ್ ಹೆಂಗಿದ್ದು, ಸಾಳ್ಯಾಗ ಉಳ್ಳಾಕ್ ಕೊಡ್ತೀರಾ ಇಲ್ಲ, ಕರೆಂಟ್ ಇತ್ತ ಇಲ್ಲ, ಹೈಸ್ಕೂಲ್ ನನಗನ್ಸಿ ಮಟ್ಟಿಗೆ ಒಂದೊಂದು ಜಿಲ್ಲೆಗೆ ಒಂದೊಂದು ಹೈಸ್ಕೂಲ್ ಏನೋ ಒಂದೊಂದು ಕಾಲೇಜ್ ಬಿ ಇದ್ದಿಲ್ಲ ಅಂತ ಅವಾಗ ಬರೋಬ್ಬರ್. ಅಂಥದ್ರಾಗ ಅವರು ಅಷ್ಟು ಓದಿ ಬರೆದು ಡಿಗ್ರಿ ತಗೊಂಡು ರಾಜರ ಸಹಾಯದಿಂದ ಫಾರಿನ್ಗೆ ಹೋಗಿ ಲಂಡನ್ಗೆ ಹೋಗಿ ನಾಲ್ಕು ನಾಲ್ಕು ಹತ್ತಾರು ಡಿಗ್ರಿಗಳು ತಗೊಂಡು ಇವತ್ತು ಶಿಕ್ಷಣನೇ ಎಲ್ಲ ಸರ್ವ ಶಕ್ತಿ ಇದೆ ಅಂತೇಳಿ ಯಾರ ಹೇಳ್ಕೊಟ್ರ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಒಬ್ಬ ಟಾಟಾ ಬೂತಲ್ಲಿ ಹೋದ್ರು ಬಿ ಒಂದೇ ಓಟ್ ಹಾಕ್ಬೇಕು, ಒಂದ್ ಕೂಲಿ ಮಾಡೋ ಬೂತಲ್ಲಿ ಹೋದ್ರು ಒಂದೇ ಓಟ್ ಹಾಕ್ಬೇಕು. ಅಂತ ದೊಡ್ಡ ಶಕ್ತಿ ಇವತ್ತು ಯಾರ ಕೊಟ್ಟಿದ್ರೆ ಸಂವಿಧಾನದಲ್ಲಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿದ್ದಾರ. ಅಷ್ಟೇ ಅಲ್ಲ, ಇವ ಏನಾರ ಲೀಡರ್ ಹೆಚ್ಚು ಕಮ್ಮಿ ಮಾಡ್ರೆ ಇದಕ್ಕೆ ಪಟ್ಕಾಸು ಬಿ ಅಂತೇಳಿ 5 ವರ್ಷಕ್ಕೆ ಒಂದ್ಸಲ ಮತ್ತ ಹಕ್ ಬಿ ಬಾಬಾ ಸಾಹೇಬ್ರಿಗೆ ಕೊಟ್ಟ.
ತಂದೆ ಆಸ್ತಿದಾಗನು ಹೆಣ್ಮಕ್ಳಿಗೆ ಪಾಲ ಕೊಡ್ಬೇಕಂತೂ ಬರ್ದಿದ್ದಾರೆ. ಕೊಡ್ಲತ್ತಿರ ಮ್ಯಾಲಿದ್ದವ್ರು ಯಾರಾದ್ರು ಬಡಪಣರೆಲ್ಲ? ಬಾಬಾ ಸಾಹೇಬ್ ಹುಟ್ತಿರ್ಲ ಅಂದ್ರೆ ನಾವು ಹೆಣ್ಮಕ್ಳಿಗಂತೂ ಕೀಡೆ ಸೆ ಕೀಡೆ ಆಕ್ರಿ ಕೀಡೋದಾಗ ನೋಡ್ತಿದ್ರು. ಹೆಣ್ಮಕ್ಳು ಅಂದ್ರೇನು? ಮದಿ ಮಾಡ್ಕೋಬೇಕು, ಮಕ್ಕಳು ಹಡಿಬೇಕು, ಪಾತ್ರೆ ತೊಳಿಬೇಕು, ಮುಸ್ರಿ ತೊಳಿಬೇಕು, ಗಂಡಸರಿಗೆ ಜೀ ಹುಜೂರ್ ಮಾಡ್ಬೇಕು. ಅವಳಿಗೆ ಸಮಾಜದಾಗ ಬದುಕೋ ಅಂತ ಅವಳಿಗೆ ಅರ್ಹತೆ ಇಲ್ಲ ಅಂತ ಹೇಳ್ಕೊಡ್ತಿದ್ರು. ಬಟ್ ಇಲ್ಲ, ನಮ್ಮ ಹಣಿಬಾರ ಬದ್ಲಾಸ್ಯಾರ ಅಂದ್ರೆ ಯಾವ್ದಾದ್ರು ಅಂದ್ರೆ ಒಂದ್ ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ನನಗೆ ಬಹಳ ಹೆಮ್ಮೆ ಇದೆ.
68ನೇ ಮಹಾಪರಿನಿರ್ವಾಣದ ಗೌರವದ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಈ ಸಂದರ್ಭದಲ್ಲಿ ನಾವೇನಾದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವ್ರ ಭಾವಚಿತ್ರ ಇಟ್ಕೊಂಡು ಅವ್ರ ಬಗ್ಗೆ ಹಾಡಿ ಹೊಗಳಿ ಮಾಡಿದ್ರೆ ಅದು ಸಾಕಾಗಿಲ್ಲ. ಯಾಕಂದ್ರೆ ಈ ಜಗತ್ತಿನ ಅನೇಕ ದಾರ್ಶನಿಕರು, ಪುಣ್ಯ ಪುರುಷರು ಏನೇನು ಒಳ್ಳೆ ಮಾತುಗಳು ಹೇಳ್ಬೇಕು ಅವರೆಲ್ಲ ಹೇಳಿಟ್ಟಾಗಿದೆ. ಈಗ ನಾವೇನಿದ್ರು ಅದನ್ನ ನಮ್ಮ ಬದುಕಿನ ಒಂದಿಷ್ಟು ಭಾಗವಾಗಿ ಇಟ್ಕೊಂಡು ಅದನ್ನ ನಾವು ಕಾರ್ಯರೂಪಕ್ಕೆ ತರಕ್ಕೆ ಅವ್ರ ಬದುಕನ್ನ ಒಂದಿಷ್ಟು ಪ್ರೇರಣೆಯಾಗಿ ಸ್ಫೂರ್ತಿಯಾಗಿ ನಾವು ತೆಗೆದುಕೊಳ್ಬೇಕಾಗಿದೆ. ಅದಕ್ಕೆ ಆ ದಿಶೆಯಲ್ಲಿ, ಯಾಕಂದ್ರೆ ಅನೇಕ ಜನ ಹುಡ್ತಾರೆ ಸಾಯ್ತಾರೆ, ಆದ್ರೆ ಕೆಲವೊಬ್ಬರು ಮಾತ್ರ ಒಂದಿಷ್ಟು ಹೆಜ್ಜೆಯ ಗುರುತುಗಳನ್ನ ಬಿಟ್ಟು ಹೋಗ್ತಾರೆ. ಅಂತ ಹೆಜ್ಜೆಯ ಗುರುತುಗಳನ್ನ ಎದುವರೆಗೆ ಸೂರ್ಯಚಂದ್ರ ಇರ್ತಾರೋ, ಎದುವರೆಗೆ ನಮ್ಮ ಸಂವಿಧಾನ ಇರುತ್ತೋ ಅದುವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೊಂದಿಗೆ ಇರ್ತಾರೆ. ಅದಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕನ್ನ ನಾವು ಒಂದಿಷ್ಟು ಸ್ಫೂರ್ತಿಯಾಗಿ ಪ್ರೇರಣೆಯಾಗಿ ನಾವು ತೆಗೆದುಕೊಳ್ಬೇಕಾಗಿದೆ. ಇವತ್ತು ಇಷ್ಟ ಬಗ್ಗೆ ಬಾಬಾ ಸಾಹೇಬ್ ಬಗ್ಗೆ ನಾವು ಎಷ್ಟೆಲ್ಲ ಹಾಡ್ತಾ ಇದೀವಿ, ಹೊಗಳ್ತಾ ಇದೀವಿ. ಆದ್ರೆ ಒಂದು ಸಲ ಆತ್ಮಾವಲೋಕನ ಮಾಡ್ಕೊಂಡಿದ್ದಾಗ ಇವತ್ತು ಶಿಕ್ಷಣಕ್ಕೆ ಅಷ್ಟು ನಾವು ಮಹತ್ವವನ್ನು ಕೊಟ್ಟಿದ್ರು. ಇವತ್ತು ಎಷ್ಟು ಜನ ನಾವು ಶಿಕ್ಷಣಕ್ಕೆ ಅಷ್ಟೊಂದು ಮಹತ್ವವನ್ನು ಇವತ್ತು ಕೊಡ್ತಾ ಇದೀವಿ, ಎಷ್ಟು ಜನ ನಾವು ಶಿಕ್ಷಕ ಇವತ್ತು ಆಗ್ತಾ ಇದೀವಿ. ಇವತ್ತು ಸಂಘಟನೆ ಬಗ್ಗೆ ಅವ್ರು ಹೇಳಿದಾಗ ಎಷ್ಟು ಸಂಘಟನೆಗಳು ಇವತ್ತು ನಾವು ಯಾವ ರೀತಿಯಲ್ಲಿ ನಾವು ಸಂಘಟನೆ ಬಳಸ್ಕೊಳ್ತಾ ಇದೀವಿ, ಒಂದ್ಸಲ ನಾವೆಲ್ಲ ಇದನ್ನ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಹಿಂಗಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬದುಕನ್ನ ನಾವು ಪ್ರೇರಣೆಯಾಗಿ, ಅದು ಎಷ್ಟು ಶೋಷಿತ ಸಮಾಜಗಳ ಬಗ್ಗೆ ಅವ್ರಿಗಿರುವಂತ ಕಾಳಜಿ ಕಳಕಳಿ, ಅದು ಎಷ್ಟು ನೋವುಗಳನ್ನ ಅವ್ರು ತಗೊಂಡಿರ್ಬೇಕು, ಆದ್ರೆ ಅವೆಲ್ಲ ನೋವುಗಳನ್ನ ಮೆಟ್ಟಿಲುಗಳನ್ನ ಹಾಕೊಂಡು ಅವರೊಬ್ಬ ದೊಡ್ಡ ವಿಜ್ಞಾನಿಗಳಾಗಿ, ಒಬ್ಬ ದೊಡ್ಡ ತತ್ವಜ್ಞಾನಿಯಾಗಿ ಈ ದೇಶಕ್ಕೆ ಸಂವಿಧಾನವನ್ನು ಕೊಡೋದ್ರ ಮೂಲಕ ನಮ್ಮೆಲ್ಲ ಬದುಕಿಗೆ ಒಬ್ಬ ಆದರ್ಶ ಪ್ರಾಯದವರು ಆಗಿದ್ರು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.